ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಆಂಟಿ ಹೋಟೆಲ್ ಅಂತ ಬಂದಿದ್ದೀನಿ. ಇದು ನಮ್ಮ ಬೆಂಗಳೂರು ಚಾಮರಾಜಪೇಟೆ ಇದೆಯಲ್ಲ, ಅಲ್ಲಿ ಫೀಲ್ಡ್ ಇದೆ ಅಲ್ವಾ, ಅಲ್ಲಿಂದ ನಿಮ್ಗೊಂದು ನಾನ್ನೂರು ಮೀಟ್ರು ಮುಂದಕ್ಕೆ ಬಂದರೆ ಈ ಹೋಟೆಲ್ ಇದೆ. ನಿಮಗೆ ರೈಟ್ ಸೈಡಲ್ಲೇ ಹೋಟ್ಲ್ ಇದೆ. ಈ ಆಂಟಿ ಹೋಟೆಲಲ್ಲಿ ನಿಮಗೆ ಇಡ್ಲಿ ಚಟ್ನಿ ಫೇಮಸ್ ಅಂತೆ, ಅದಕ್ಕೋಸ್ಕರ ತಿನ್ನೋಣ ಅಂತ ಬಂದಿದ್ದೀನಿ. ಟೇಸ್ಟ್ ಯಾವ ಥರ ಇದೆ, ಯಾವ ಥರ ಕ್ವಾಲಿಟಿ ಇದೆ, ಪ್ರೈಸ್ ಎಷ್ಟಿದೆ ಅಂತ ಹೇಳ್ತೀನಿ. ಬನ್ನಿ ಸ್ನೇಹಿತರೆ, ಮೊದಲು ಹೋಟ್ಲು ಒಳಗೆ ಹೋಗೋಣ. ನೋಡಿ ಸ್ನೇಹಿತರೆ, ಫುಲ್ಲು ಕ್ರೌಡ್ ಇತ್ತು ನಾನು ಹೋದಾಗ, ಸಿಕ್ಕಾಪಟ್ಟೆ ಜನ ಬರ್ತಾರೆ. ಮಾರ್ನಿಂಗೆ ಸಿಕ್ಕಾಪಟ್ಟೆ ಜನ ಇರ್ತಾರೆ ಸ್ನೇಹಿತರೆ. ಇಲ್ಲಿ ಈ ಹೋಟ್ಲಲ್ಲಿ ನಿಮಗೆ ಬೇರೆ ಮೂರೇ ಥರ ಐಟಮ್ ಸಿಗೋದು, ಇಡ್ಲಿ, ವಡೆ ಮತ್ತು ಪಲಾವು ಮತ್ತು ಗೀ ರೈಸ್ ಒಂದು ಸಿಗುತ್ತೆ. ನೋಡಿ ಕ್ರೌಡ್ ಯಾವ ಥರ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಕಾಯಬೇಕು, ಬಟ್ ಇಡ್ಲಿ ಸಿಗುತ್ತೆ ಫೈನಲಾಗಿ. ನೋಡಿ ಒಳಗೆ ಹೋಗ್ತಾ ಇದ್ದೀನಿ. ಅವರು ಬೇಗ ಬೇಗನೆ ಕೆಲಸ ಮಾಡ್ತಾ ಇರ್ತಾರೆ. ಸ್ವಲ್ಪ ಚಿಕ್ಕ ಹೋಟ್ಲೆ, ಅದು ಟೇಸ್ಟ್ ಮಾತ್ರ ನೋಡಬೇಕು ಯಾವ ಥರ ಇರುತ್ತೆ ಅಂತ ಏನು ಅಂತ. ಬನ್ನಿ ಹೋಟ್ಲ್ ಹೋಟ್ಲು ಒಳಗೋಗೋಣ. ನೋಡಿ ಬಿಸಿ ಬಿಸಿ ಇಡ್ಲಿ ಅವಾಗ ತಾನೇ ಮಾಡಿ ಮಾಡಿ ಹಾಕ್ತಾಯಿದ್ದಾರೆ. ಪಾರ್ಸಲ್ ನನ್ನ ಮುಂದೆನೇ ಏನಿಲ್ಲ ಅಂದು ಇಪ್ಪತ್ತು ಪ್ಲೇಟು ಹತ್ತು ಪ್ಲೇಟು ಅಂತ ಸೇಲ್ ಆಗ್ತಾನೇ ಇತ್ತು ಪಾರ್ಸಲ್ಲು. ನೋಡಿ ನೋಡಿ ಹೋಟ್ಲೆಲ್ಲ ಯಾವ ಥರ ಇದೆ ಅಂತ ನೋಡಿ. ನೋಡಿ ಯಜಮಾನ್ರು ಯಾರೋ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ, ಅವರೇ ಹೋಟ್ಲು ಓನರು. ನೋಡಿ ಪಲಾವು ಪಾರ್ಸಲಿಂಗ್ ಎಲ್ಲ ಒಬ್ಬರೇ ಮಾಡ್ತಾಯಿದ್ದಾರೆ. ಬನ್ನಿ ಹೋಟ್ಲು ಒಳಗೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಸಿಕ್ಕಾಪಟ್ಟೆ ಜನ ಬಂದಿರ್ತಾರೆ ಸ್ನೇಹಿತರೆ, ನಿಂತ್ಕೊಳಕ್ಕೆ ಜಾಗ ಇರೋದಿಲ್ಲ, ಅಷ್ಟು ಜನ ಇರ್ತಾರೆ. ಸಂಡೇ ಹೋಗಿದ್ದೆ ನಾನು ಬೇರೆ. ನೋಡಿ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಪಾರ್ಸಲ್ ಮಾಡ್ತಾನೆ ಇರ್ತಾರೆ. ಬಿಸಿ ಬಿಸಿ ಇಡ್ಲಿ ಕಣ್ಣು ಮುಂದೆನೇ ಹಾಕೊಂಡು ಕೊಡ್ತಾರೆ, ತೆಗೆದು ಹಂಗೆ ಕೊಡ್ತಾರೆ. ನೋಡಿ ಇಡ್ಲಿ ಚಟ್ನಿ ಚಟ್ನಿ ಒಂದೇ ಥರ ಚಟ್ನಿ ಕೊಡ್ತಾಯಿದ್ದಾರೆ ಇಲ್ಲಿ. ನೋಡಿ ಚಟ್ನಿ ಎಲ್ಲ ಅಲ್ಲೇ ನಿಮಗೆ ಕಣ್ಮುಂದೆನೇ ರುಬ್ಬುತ್ತಾರೆ, ರುಬ್ಬಿ ಅಲ್ಲೇ ಹೊಸ ಚಟ್ನಿ ಹಂಗೆ ಹಾಕ್ತಾ ಇರ್ತಾರೆ. ಬನ್ನಿ ನಾವೊಂದು ಸ್ವಲ್ಪ ಒಳಗೋಣ. ನೋಡಿ ಪಲಾವು ವಡೆ ಎಲ್ಲ ಬೆ ರೆಡಿ ಮಾಡಿ ಮಡಗಿದ್ದಾರೆ. ನೋಡಿ ಪಾರ್ಸಲೆಲ್ಲ ಅವರೇ ಪ್ಯಾಕಿಂಗ್ ಮಾಡಿ ಕವರ್ ಹಾಕಿ ಕೊಡ್ತಾಯಿದ್ದಾರೆ. ಹ್ಞೂ ವಡೆ ಎಲ್ಲ ಅವರೇ ಕೊಡ್ತಾರೆ. ನೋಡಿ ಮೊದಲು ಹೋಟ್ಲು ಒಳಗೆಲ್ಲ ನೀವು ಯಾವ ಥರ ಇದೆ ಅಂತೆಲ್ಲ ನೋಡಬೇಕು. ನೋಡಿ ಎಲ್ಲ ಪ್ಯಾಕಿಂಗೆಲ್ಲ ಅವರೇ ಮಾಡ್ತಾರೆ. ಸ್ನೇಹಿತರೆ, ಇವು ಫೈನಲಾಗಿ ನಾನು ಆರ್ಡ್ರ್ ಮಾಡಿ ಇಡ್ಲಿ ಬಂದಿದೆ. ಇವಾಗ ನಾನು ಕಣ್ಮುಂದೆನೇ ಹಾಕೊಂಡು ಕೊಡ್ತಾಯಿದ್ದಾರೆ. ನೋಡಿ ಇಡ್ಲಿ, ಚಿಕ್ಕ ಇಡ್ಲಿನೂ ಸಿಗುತ್ತೆ, ತಟ್ಟೆ ಇಡ್ಲಿನೂ ಸಿಗುತ್ತೆ ನಿಮಗೆ, ಯಾವ ಥರ ಬೇಕೋ ಸಿಗುತ್ತೆ ನಿಮಗೆ. ನೋಡಿ ಪಲಾವು ಮತ್ತು ಗೀ ರೈಸು ವಡೆ ಎಲ್ಲ ರೆಡಿ ಆಗಿದೆ. ಇಲ್ಲಿ ನಿಮಗೆ ಮೂರೇ ಥರ ಟೈಪ್ ಸಿಗೋದು, ಬೇರೆ ದೋಸೆ ಪೂರಿ ಆ ಥರ ಯಾವುದೂ ಸಿಗೋದಿಲ್ಲ. ಇಲ್ಲಿ ಮೂರೇ ಸಿಗೋದು ನಿಮಗೆ.
ನೋಡಿ ಸ್ನೇಹಿತರೆ, ಇವಾಗ ನಾನು ತೊಗೊಂಡಿದ್ದೀನಿ ಫೈನಲಾಗಿ. ನೋಡಿ ನೋಡಿ ಹೆಂಗಿದೆ. ಎರಡು ಇಡ್ಲಿ ಮತ್ತು ಒಂದು ಚಿಕ್ಕ ವಡೆ, ಒಂದು ಸಿಂಗಲ್ ಚಟ್ನಿ ಕೊಡ್ತಾರೆ. ಬನ್ನಿ ಸ್ನೇಹಿತರೆ, ಯಾವ ಥರ ಇದೆ ಅಂತ ನೋಡೋಣ ಟೇಸ್ಟು. ಟೇಸ್ಟು ನಾನು ತಿನ್ಬಿಟ್ಟು ನಿಮ್ಗೆ ಹೇಳ್ತೀನಿ ಯಾವ ಥರ ಇದೆ ಅಂತ ಟೇಸ್ಟು. ಬನ್ನಿ.
ಇಡ್ಲಿ ಮಾತ್ರ ಮೆತ್ತ ಮೆತ್ತಗಿತ್ತು ಸ್ನೇಹಿತರೆ. ಆ ಚಟ್ನಿ ಮತ್ತು ಖಾರ ಖಾರ ಆಗಿತ್ತು, ಸೂಪರ್ ಆಗಿತ್ತು. ಇಡ್ಲಿ ಚಟ್ನಿ ಮಾತ್ರ ಸೂಪರ್ ಆಗಿತ್ತು ಸ್ನೇಹಿತರೆ. ಅದಾದಮೇಲೆ ನಾನು ಪಲಾವ್ ಮತ್ತು ಗೀ ರೈಸ್ ತೊಗೊಂಡೆ. ಪಲಾವ್ ಮತ್ತು ಗೀ ರೈಸ್ ನನಗೇನು ಇಷ್ಟನೇ ಆಗಲಿಲ್ಲ ಸ್ನೇಹಿತರೆ, ಚೆನ್ನಾಗಿರಲಿಲ್ಲ. ಮತ್ತು ಇಡ್ಲಿ ಮಾತ್ರ ಸೂಪರಾಗಿತ್ತು ಸ್ನೇಹಿತರೆ. ನೀವೇನೋ ಚಾಮರಾಜಪೇಟೆ ಸೈಡ್ ಬಂದಾಗಲ್ಲ ಇಲ್ಲಿ ಇಡ್ಲಿ ತಿನ್ಬೋದು. ಇಡ್ಲಿ ಮಾತ್ರ ಸೂಪರಾಗಿತ್ತು. ಪಲಾವ್ ಏನೋ ನನಗೇನೋ ಇಷ್ಟ ಆಗಲಿಲ್ಲ, ನನಗೇನೋ ಟೇಸ್ಟ್ ಒಂದು ಸ್ವಲ್ಪನೂ ಇಷ್ಟನೇ ಆಗಲಿಲ್ಲ ಸ್ನೇಹಿತರೆ. ಇದೇ ಥರ ವೀಡಿಯೋ ಮಾಡ್ತಾ ಇರ್ತೀನಿ ಸ್ನೇಹಿತರೆ, ದಯವಿಟ್ಟು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಬಾಯ್.